ಜೈ ಹಿಂದ್, ನಾನು ನಿಮ್ಮ Snehajivi ಬಸವರಾಜ್. ಸೊ ನಾ ಇವತ್ತು ಎಲ್ಲಿ ಬಂದೀವಪ್ಪ ಅಂತಂದ್ರೆ ವಿಶ್ವದೊಳಗೆ ಮೊದಲ ಹಳೆಯ ವಿಶ್ವವಿದ್ಯಾಲಯ ಆಗಿರ್ತಕ್ಕಂತಹ ನಳಂದ ವಿಶ್ವವಿದ್ಯಾಲಯಕ್ಕೆ ಬಂದ್ವಿ. ಸೊ ಇದು ನಳಂದ ಜಿಲ್ಲೆಯ ರಾಜ್ಗೀರ್ ಒಳಗಡೆ ಐತೆ. ಸೊ ಇದು ಬಿಹಾರ್ ರಾಜ್ಯದೊಳಗೆ ನಾವು ಕಾಣ್ಬೋದು. ಸೊ ಇಲ್ಲಿ ಇದನ್ನ ಇತಿಹಾಸವನ್ನ ತೆಗೆದು ನೋಡಿದಾಗ ಇದು ನಾಲ್ಕುನೂರ ಇಪ್ಪತ್ತೇಳರಲ್ಲಿ ಸೊ ಇದನ್ನ ನಿರ್ಮಾಣವನ್ನ ಮಾಡಿದ್ರು ಅಂತೇಶಿಂದ ಉಲ್ಲೇಖಿಸಲಾಗೈತೆ.
ಗುಪ್ತರ ಕಾಲದಲ್ಲಿ
ಸೊ ಇತಿಹಾಸದ ಒಳಗಡೆ ನಾವು ಇತಿಹಾಸವನ್ನು ನೋಡ್ಕೊಂತ ಹೋದ್ರೆ ಇಲ್ಲಿದ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಐತೆ. ಸೊ ಸರಿಸುಮಾರು ಆ ಸಮಯದೊಳಗ ಇಲ್ಲಿ ಹತ್ತು ಸಾವಿರಕ್ಕೆ ಅಧಿಕ ವಿದ್ಯಾರ್ಥಿಗಳು ಬೇರೆ ಬೇರೆ ದೇಶಗಳಿಂದ ಬಂದ ಇಲ್ಲಿ ಶಿಕ್ಷಣವನ್ನು ಪಡಿತಿದ್ರು. ಜೊತೆಗೆ ಹದಿನೈದು ನೂರಕ್ಕೂ ಅಧಿಕ ಶಿಕ್ಷಕರು ಇಲ್ಲಿ ವಿದ್ಯಾರ್ಥಿಗಳಿಗೆ ಬೋಧನೆಯನ್ನ ಮಾಡ್ತಿದ್ರು. ನ- ತೊಂಬತ್ತು ಲಕ್ಷಕ್ಕೆ ಅಧಿಕ ಪುಸ್ತಕಗಳ ಜೊತೆಗೆ ನಾಲ್ಕು ಮಂಜಿಲದ ಕಟ್ಟಡದೊಳಗ ಇಟ್ಟಿದ್ರು ಅಂತ ಹೇಸಿಂದ ಸೊ ಇತಿಹಾಸಕಾರರ ಹೇಳ್ತಾರ. ಸೊ ಯಾರು ನೋಡಿದಾರ ಏನೋ ಗೊತ್ತಿಲ್ಲ, ಆದ್ರೂ ಕೂಡ ಸುಟ್ಟು ಹೋಗಿರ್ತಕ್ಕಂತಹ ಇದು ಸೊ ನಳಂದ ವಿಶ್ವವಿದ್ಯಾಲಯವನ್ನ ನೋಡಾಕಂತ ಹೇಳ್ಕಿಸಿಂದ ಇದೊಂದ ಪ್ರಸಿದ್ಧ ಸ್ಥಳವಾಗಿಬಿಟ್ಟೈತೆ. ಸೊ ಆಗಿನ ಕಾಲದೊಳಗಡೆ ಬೇರೆ ಬೇರೆ ದೇಶಗಳಿಗೆ ಹೋಲಿಸಿ ನೋಡಿದಾಗ ಹಳೆಯ ಕಾಲದೊಳಗೂ ಕೂಡ ಶಿಕ್ಷಣಕ್ಕೆ ಒತ್ತು ನೀಡಿರ್ತಕ್ಕಂಥ ದೇಶ ಹಾಗೂ ವಿಶ್ವ ಪ್ರಸಿದ್ಧ ವಿಶ್ವವಿದ್ಯಾಲಯನ ಹೊಂದಿರತಕ್ಕಂಥ ದೇಶ ಯಾವುದರೇ ಆಗಿತ್ತಪ್ಪ ಅಂತಂದ್ರೆ ಅದು ನಮ್ಮ ಭಾರತ ದೇಶದ ನಳಂದ ವಿಶ್ವವಿದ್ಯಾಲಯ. ಯಾಕಂದ್ರೆ ಬೇರೆ ಬೇರೆ ದೇಶಗಳಿಂದ ವಿದ್ಯಾರ್ಥಿಗಳು ಇಲ್ಲಿ ಕಲೀಲಾಕ ಬರ್ತಿದ್ರ. ಸೊ ಆಗಿನ ಸಮಯದೊಳಗೆ ಇಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ ಕೂಡ ನಡೆಸ್ತಿದ್ರ. ಸೊ ಇಷ್ಟ್ರ ಮ್ಯಾಗ ಯೋಚನೆ ಮಾಡ್ರಿ, ಆಗಿನ ಸಮಯದೊಳಗೂ ಕೂಡ ಎಷ್ಟು ಶಿಕ್ಷಣಕ್ಕೆ ಮುಂದುವರಿತು ಅಂತ ಹೇಸಿಂದ. ಸೊ ಇಲ್ಲಿ ಶಿಕ್ಷಣವನ್ನು ಪಡಿಬೇಕಾದ್ರೆ ಬಹಳ ವಿದ್ಯಾನ್ ವಿದ್ಯಾರ್ಥಿಗಳು ಪ್ರತಿಭಾನ್ವಿತರು ಇರಬೇಕಾಗಿತ್ತ. ಸೊ ಗಣಿತಕ್ಕೆ ಶೂನ್ಯನ ಕೊಟ್ಟಿರ್ತಕ್ಕಂತಹ ಅವರು ಕೂಡ ಆ ಶಿಕ್ಷಕರು ಬೋಧನೆಯನ್ನ ಮಾಡ್ತಿದ್ರು ಅಂತ ಹೇಸಿಂದ ಹೇಳಲಾಕೈತೆ.
ಆರ್ಯಭಟ
ಸೊ ಇದೆಲ್ಲಾನು ಬಕ್ತಿಯಾರ್ ಖಿಲ್ಜಿ ಅನ್ನೋ ಮೊಘಲ್ ದೊರೆ ಸೊ ತನಗೆ ಹುಷಾರಿಲ್ಲದೆ ಇರೋ ಕಾರಣದಿಂದಾಗಿ ಇಲ್ಲಿ ಇರ್ತಕ್ಕಂತಹ
ವೈದ್ಯ ಪಂಡಿತನಾಗಿರ್ತಕ್ಕಂತಹ ರಾಹುಲ್ ಶ್ರೀ ಭದ್ರಾಜಿಯವರ ಹತ್ರ ಬರ್ತಾರ. ಇವು ರಾಹುಲ್ ಶ್ರೀ ಭದ್ರಾಜಿಯವರು ಇಲ್ಲಿ ವೈದಿಕ ಡಿಪಾರ್ಟ್ಮೆಂಟ್ದೊಳಗೆ ಕೆಲಸವನ್ನು ಮಾಡ್ತಿರ್ತಾರ. ಅಂದ್ರೆ ಇಲ್ಲಿ ಕೂಡ ಆಗಿನ ಸಮಯದೊಳಗೆ ಪ್ರತಿಯೊಂದು ಬೇರೆ ಬೇರೆ ವಿಭಾಗದೊಳಗೆ ಬೋಧನೆಯನ್ನು ಮಾಡ್ಲಾಕಿತ್ತು. ವಿಜ್ಞಾನ ವಿಭಾಗ, ವೈದಿಕ ವಿಭಾಗ, ಶಾಸ್ತ್ರ ವಿಭಾಗ, ಪಂಡಿತ ವಿಭಾಗ ಅಂತೇಳಿಸಿಂದ ಸಾಕಷ್ಟು ವಿಭಾಗದೊಳಗೆ ಇಲ್ಲಿ ಬೋಧನೆಯನ್ನು ಮಾಡ್ಲಾಕಿತ್ತು. ಆ ಸಮಯದೊಳಗೆ ಬಕ್ತಿಯಾರ್ ಖಿಲ್ಜಿ ಅನ್ನೋ ಆತನಿಗೆ ಹುಷಾರಿಲ್ಲದೆ ಇರೋ ಸಮಯದೊಳಗೆ ಇಲ್ಲಿ ಬಂದಾಗ ಹೇಳ್ತಾನ ಅವನ, ಸೊ ಹಿಂದೂ ರೀತಿ ಒಳಗೆ ನನಗೆ ಏನು ನೀವು ಟ್ರೀಟ್ಮೆಂಟನ್ನು ಮಾಡೋದು ಬೇಡ ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ಕಿಶಿಂದ ರಾಹುಲ್ ಶ್ರೀ ಭದ್ರಾಜಿ ಅವ್ರು ಏನು ಮಾಡ್ತಾರತ್ತಂದ್ರೆ ಅವ್ರದ್ದೇ ಆಗಿರ್ತಕ್ಕಂತಹ ಒಂದು ಬೈಬಲನ್ನು ತಗೊಂಡು ಕುರಾನನ್ನು ತಗೊಂಡು ಸೊ ಅವರ ಕೈ ಒಳಗೆ ಕೊಡ್ತಾರೆ ಅದನ್ನು ಮೊಘಲ್ ದೊರೆಯ ಬಕ್ತಿಯಾರ್ ಖಿಲ್ಜಿಗೆ. ಅವಾಗ ಏನಾಗುತ್ತಪ್ಪ ಅಂತಂದ್ರೆ ಅದನ್ನು ಓದ್ತಾ ಓದ್ತಾ ಮೊಘಲ್ ದೊರೆ ಹುಷಾರಾಗ್ತಾನ. ಆದ್ರೆ ಅಲ್ಲಿ ಏನು ಮಾಡಿದ್ರಪ್ಪ ಇವರು ಪಂಡಿತ್ ಅಂದ್ರೆ ಆ ಒಂದು ಪುಸ್ತಕಕ್ಕೆ ಏನು ಮಾಡಿದ್ರಂದ್ರೆ ಪ್ರತಿಯೊಂದು ಪೇಜ್ಗಳಿಗೆ ಔಷಧಿಯನ್ನು ಲೇಪನ ಮಾಡಿದ್ದಾರೆ. ಯಾಕಂದ್ರೆ ಅವರು ಬೆರಳುಗಳಿಂದ ಸೊ ಪೇಜನ್ನು ತಿರುಗಬೇಕಾದ್ರೆ ನ್ಯಾಲಿಗೆಗೆ ಹಚ್ಚುವಾಗ ಅದು ನ್ಯಾಲಿಗೆ ಮುಖಾಂತರ ಅವರ ಶರೀರಕ್ಕೆ ಹೊಕ್ಕು ಅದು ಅವರನ್ನು ಆರಾಮಾಗಿ ಮಾಡ್ತು ಅಂತ ಹೇಸಿಂದ ಹೇಳಲಾಗುತ್ತೆ. ಅದು ವಿಷಯ ಗೊತ್ತಾದ ನಂತರ ಬಕ್ತಿಯಾರ್ ಖಿಲ್ಜಿ ದ್ವೇಷದಿಂದ ಹಿಂದೂಗಳು ಸಾಕಷ್ಟು ಮುಂದುವರಿತಿದ್ದಾರೆ, ಅವರು ಮುಂದುವರಿಬಾರ್ದು ಅನ್ನೋ ಕಾರಣಕ್ಕಾಗಿ ಅಲ್ಲಿರುವಂತಹ ನಳಂದ ವಿಶ್ವವಿದ್ಯಾಲಯಕ್ಕೆ ಬಂದ ಅಲ್ಲಿರೋ ಎಲ್ಲ ಪುಸ್ತಕಗಳನ್ನು ಜೊತೆಗೆ ನಳಂದ ವಿಶ್ವವಿದ್ಯಾಲಯಕ್ಕೆ ಬೆಂಕಿ ಹಚ್ಚಿ, ಸುಮಾರು ಬೆಂಕಿ ಹಚ್ಚಿದ ನಂತರ ಇದು ಆರು ತಿಂಗಳುಗಳ ಕಾಲ ಸುಟ್ಟೈತೆ ಅಂತ ಹೇಳ್ಸಿಂದ ಇತಿಹಾಸದೊಳಗೆ ಹೇಳಲಾಕತ್ತೆ. ಸೊ ಈ ರೀತಿ ಹೇಳ್ತಾ ಹೋದ್ರೆ ಸಾಕಷ್ಟು ಹೇಳ್ಬೇಕಾಗತ್ತೆ. ಇಲ್ಲಿ ಏನು ನೀವು ನೋಡಾಕತ್ತಿರಲ್ಲ, ಇವು ಅವರ ಇರುವಂತಹ ಸ್ಥಳವಾಗಿತ್ತು. ಮತ್ತು ಇಲ್ಲಿ ಏನು ಮುಂದೆ ಇದು ಕಾಣಕತ್ತಿಲ್ಲ, ಇದು ಅವ್ರು ಹೇಳುವ ಕ್ಲಾಸ್ಗಳಾಗಿತ್ತು. ಅಲ್ಲಿ ಕಟ್ಟೆ ಮ್ಯಾಗ ಕುಂತ ಟೀಚರ್ ಕ್ಲಾಸನ್ನು ಮಾಡ್ತಿದ್ರು. ಇಲ್ಲಿ ಹುಡುಗರು ಒಳಾಂಗಣ ಒಳಗೆ ಇದನ್ನು ಕಲಿತಿದ್ರು. ಜೊತೆಗೆ ಏನದಿಲ್ಲ, ಇದು ಲೈಬ್ರರಿಯಲ್ಲಿ ಸುಟ್ಟಿರ್ತಕ್ಕಂಥದ್ದು. ಸೊ ಇದು ಒಂದು ಪಿರಾಮಿಡ್ ರೀತಿ ಒಳಗೆ ಎತ್ತರದೊಳಗೆ ಕಟ್ಟಿದ್ರು. ಭಾಳ ಎಲ್ಲನೂ ಸುತ್ತಿದಾಗ ಇಲ್ಲಿ ತಿಳ್ಕೊಳ್ಳುವಂಥದ್ದು ವಿಷಯ ಸಾಕಷ್ಟು ಐತೆ. ಆಗಿನ ಕಾಲದೊಳಗೂ ಕೂಡ ಸೊ ಈಗಿರುವಂತಹ ಆಕ್ಸ್ಫರ್ಡ್ ಆಯಿತು, ಕ್ಯಾಂಬ್ರಿಡ್ಜ್ ವಿಶ್ವವಿದ್ಯಾಲಯಗಳಿಗೆ ಹೋಲಿಸಿದ್ರೆ ಆಗಿನ ಸಮಯದೊಳಗೆ ನಳಂದ ವಿಶ್ವವಿದ್ಯಾಲಯ ಸಾಕಷ್ಟು ಹೆಸರು ಮಾಡಿತ್ತು ಅಂತ ಹೇಳಲಕ್ಕೈತೆ. ಸೊ ಇಲ್ಲಿ ಏನಿಲ್ಲ, ಇದು ಹಾಸ್ಟೆಲ್ ವ್ಯವಸ್ಥೆ. ಇಲ್ಲಿ ಏನು ಮಾಡ್ತಿರಪ್ಪ ಅಂತಂದ್ರೆ ಹುಡುಗರೆಲ್ಲರೂ ಹಾಸ್ಟೆಲಾಗ ಒಳಗಿರ್ತಿದ್ರು. ಆ ಇರುವಂಥ ಹಾಸ್ಟೆಲು, ಇಲ್ಲಿ ಇರುವಂಥ ಊಟದ್ದು ಎಲ್ಲನೂ ಒಳಗನೆ ಇರ್ತಿತ್ತು. ಎಲ್ಲಿ ಹೊರಗೆ ಹೋಗುವ ಅವಶ್ಯಕತೆನೇ ಇರ್ತಿದ್ದಿಲ್ಲ.
ಇಲ್ಲಿ ಸಾಕಷ್ಟು ಬುದ್ಧಿಸ್ಟ್ಗಳು ಹಾಗೂ ಬುದ್ಧನ ಮೂರ್ತಿ ಸ್ತೂಪಗಳು ಇರೋದ್ರಿಂದಾಗಿ ಹೆಚ್ಚಾಗಿ ಇದನ್ನ ಬುದ್ಧ ವಿಹಾರ ಅಂತ ಪರಿಚಯಿಸಲಾಕಿತ್ತ. ಅದ ಬುದ್ಧ ವಿಹಾರಗಳ ಹೋಗಿ ಅದನ್ನ ಬಿಹಾರ ಅಂತ ಹೇಳ್ಸಿಂದ ರಾಜ್ಯಕ್ಕ ಸೊ ಬಿಹಾರ ಅಂತ ಹೇಳ್ಸಿಂದ ಹೆಸರು ಬಂದೈತಿ ಅಂತೇಳಿ ಸೊ ಹೇಳ್ತಕ್ಕಂಥದ್ದು. ಹೇಳೋದೇನಪ್ಪಾ ಅಂತಂದ್ರ ದೇಶ ಸುತ್ತಿ ನೋಡು ಕೋಶ ಓದಿ ನೋಡು ಅನ್ನೋದು ಸುಳ್ಳಲ್ಲ ನೋಡ್ರಿ. ಸೊ ಸುತ್ತಿದಳಗನ ಅಲ್ಲಿ ಇತಿಹಾಸ ಏನೈತಿ ಅಂತ ಹೆಂಗ ಅಂತ ಎಲ್ಲಾನು ತಿಳಿತೈತಿ.
देखा ड्रेनेज सिस्टम कितना खतरनाक था।
हाँ
पानी को एक जगह लाके उसमें डाल दिया जाता था कुएं में।
शक्ति शक्ति शक्तिमान, शक्ति शक्ति शक्तिमान।
हो गया हो गया।
चल उतरने के लिए बोल रहे हैं, उतरने के लिए बोल रहे, उतर। ओहो।